ಹಾಯ್ ಸ್ನೇಹಿತರೆ, ನಮಸ್ಕಾರ. Kamala creation YouTube ಚಾನಲ್ಗೆ ಸ್ವಾಗತ. ಈಗ ನೋಡಿ, ನಾನೊಂದು ವಿಡಿಯೋ ಜೊತೆಗೆ ಬಂದಿದ್ದೀನಿ. ಅದ್ಭುತವಾದ ವಿಡಿಯೋ ಇದು, ಅಪರೂಪದ್ದು ಇದು. ಅಲ್ಲ, ಈಗ ಎಲ್ಲ ಕಡೆ ಮೂರಲ್ಲೆಲ್ಲ ಸಿಗುತ್ತೆ, ತಂದು ಮಾಡ್ತಾರೆ. ಆದರೂ ಇದು ತುಂಬ ಅಪರೂಪದ್ದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನ್ಯಾಚುರಲಾಗಿ ಈಗ ಕರ ಹಾಕಿರೋ ಹಸುನಲ್ಲಿ ಗೀಬ್ ಬಂದಿರೋದ್ರಲ್ಲಿ ಗಿಣ್ಣು ಮಾಡಿದ್ದೀನಿ ನೋಡಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಅದ್ಭುತವಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಮುಟ್ಟು ನೋಡಿ, ಒಂಚೂರು ಕೈಗಂಟಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನೋಡಿ, ಚೆನ್ನಾಗಿ ಬೇಯಿಸಿದ್ದೀನಿ ಬಟ್ಲಲ್ಲಿ ಬಿಟ್ಟು. ಇದು ಮಕ್ಕಳಿಗೆ ಚೆನ್ನಾಗಿರ್ತದೆ ಬಟ್ಲಲ್ಲಿ ಅಂತ ಹಾಕಿ ಬೇಯಿಸಿದ್ದೀನಿ ನೋಡಿ. ಬನ್ನಿ ಈಗ ನೋಡೋಣ, ಈಗ ಹೆಂಗೆ ಮಾಡೋದು, ಹೆಂಗೆ ಏನೇನು ಹಾಕಬೇಕು, ಅವಕ್ಕೆ ಮಾಡೋ ವಿಧಾನ ಹೆಂಗೆ ಅಂತ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ. ನೋಡಿ ಸ್ನೇಹಿತರೆ, ಬೆಂದಿದೆಯಾ ನೋಡೋಣ ಬನ್ನಿ. ವಾ, ಎಷ್ಟು ಚೆನ್ನಾಗಿ ಬೆಂದಿವೆ ನೋಡಿ. ಈಗ ಇದಕ್ಕೆ ಒಂದು ಕಡ್ಡಿ ಒಂದು ಏನಾದರೂ ಹಾಕಿ ನೋಡಿ. ಇದು ಚಾಕು ಹಾಕಿ ನೋಡ್ತಾ ಇದ್ದೀನಿ ನೋಡಿ, ಅಂಟ್ಕೊತಾ ಇಲ್ಲ. ನೀವು ಯಾವ್ದಕ್ಕೆ ಹಾಕಿದ್ರು ನೋಡಿ ಅಂಟ್ತಾ ಇಲ್ಲ. ಹಾಲು ಈ ಚಾಕಾಗ ಅಂಟ್ಕೊಂಡ್ರೆ ಇನ್ನೂ ಬೆಂದಿಲ್ಲ ಅಂತ. ಇಲ್ಲಿ ನೋಡಿ, ಹಿಂಗೆ ಹಾಕಿ ತೋರಿಸ್ತೀನಿ ನಿಮಗೆ. ನೋಡಿ, ಕೈಗೆ ಅಂಟುತ್ತಾ ಇಲ್ಲ ನೋಡಿ, ನೀರು ನಂಗೆ ಬರ್ತಾಯಿದೆ. ಈಗ ಆಫ್ ಮಾಡ್ಬೋಣ, ಬೆಂದಿದೆ ಅಂತ. ಸ್ನೇಹಿತರೆ, ಗಿಣ್ಣು ಬೆಂದಾಗಿದೆ, ಸರ್ವ್ ಮಾಡ್ತಾಯಿದ್ದೀನಿ ಈಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈಗ ನೋಡಿ, ಈ ಥರ ಚಿಕ್ಕ ಚಿಕ್ಕ ಬಟ್ಲಲ್ಲಿ ಮಾಡಿ ಇಟ್ಟರೆ ಮಕ್ಕಳಿಗೆ ಒಂದೊಂದು ಬಟ್ಲು ಕೊಟ್ಟರೆ ಸ್ಪೂನಲ್ಲಿ ಹಾಗೆ ಯಾರು ತಿಂತವೆ. ರೊಟ್ಟಿ ಚಪಾತಿ ದೋಸೆಗೆ ಹಾಕ್ಕೊಂಡು ತಿನ್ಬೋದು. ದೊಡ್ಡವ್ರಿಗೆ ಬೇಕಾದ್ರೆ ಎರಡೆರಡು ಕೊಡ್ಬೋದು, ಮಕ್ಳಿಗೆ ಒಂದೊಂದು ಕೊಡ್ಬೋದು. ಖುಷಿ ಆಗುತ್ತೆ ಈ ಥರ ಬಟ್ಲಲ್ಲಿ ಕೊಟ್ಟರೆ. ಅದಕ್ಕೆ ನನಗೆ ಚಿಕ್ಕ ಚಿಕ್ಕ ಬಟ್ಲಲ್ಲಿ ಮಾಡಿದ್ದೀನಿ. ದೊಡ್ಡ ಪಾತ್ರೆಯಲ್ಲಿ ಮಾಡಿಬಿಟ್ಟು ಕಟ್ ಮಾಡಿ ಹಾಕ್ಕೊಂಡು ತಿನ್ಬೋದು. ಚಿಕ್ಕ ಬಟ್ಲಲ್ಲಾದರೆ ಒಂದು ಬಟ್ಲು ಕೊಟ್ಟರೆ ಖುಷಿಯಾಗಿ ತಿಂತವೆ, ಎಲ್ಲೂ ಚೆಲ್ಲಾಡಲ್ಲ. ತಟ್ಟೆ ಒಳಗೆ ಇಟ್ಬಿಟ್ಟು ದೋಸೆ ರೊಟ್ಟಿ ಚಪಾತಿ ಹಾಕ್ಕೊಟ್ರೆ ತಿಂತವೆ. ಸರ್ವ್ ಮಾಡಿದ್ದೀನಿ ನೋಡಿ. ನೋಡಿದ್ರಿ ಅಲ್ವಾ, ಗಿಣ್ಣು ಮಾಡೋಕ್ಕೆ ಏನೇನು ಬೇಕು, ಏನು ಬೇಕು? ಹಾಲು ಬೇಕು, ಬೆಲ್ಲ ಬೇಕು, ಗೀಬ್ ಬೇಕು. ಮತ್ತು ಬೇಕು ಅಂದರೆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಬೋದು, ಬೇಡ ಅಂದರೆ ಒಂದು ಏಲಕ್ಕಿ. ಇಷ್ಟು ನಾಲ್ಕು ಸಾಮಾನಿದ್ದರೆ ಗಿಣ್ಣು ಮಾಡ್ಬೋದು. ಅದ್ಭುತವಾದ ಗಿಣ್ಣು ನೋಡ್ಕೊಂಡ್ರಿ ಅಲ್ವಾ, ನೀವು ಮಾಡ್ತೀರಲ್ವ? ಮಾಡಿಬಿಟ್ಟು ನನಗೆ ಹೆಂಗೆ ಬಂತು ಅಂತ ಕಮೆಂಟ್ ಹಾಕಿ. ನಿಮ್ಮ ಕಮೆಂಟ್ಗೋಸ್ಕರ ಕಾಯ್ತಾ ಇರ್ತೀನಿ. ನಾನು ಇಷ್ಟೊತ್ತು ಗಂಟೆ ನಾನು ವೀಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಹೊಸಬರು ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ನೋಡಿ. ಎಷ್ಟೋ ಜನ ಹಂಗೆ ನೋಡ್ತಾಯಿದ್ದೀರಾ. ಹಳಬರಿಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ನಿಮ್ಮ ಕಮೆಂಟ್ಗೋಸ್ಕರ ಕಾಯ್ತಾ ಇರ್ತೀನಿ. ನಿಮ್ಮ ಕಮೆಂಟು ನನಗೆ ಸಪೋರ್ಟು, ನಿಮ್ಮ ಸಪೋರ್ಟು ಬೇಕು, ಕಮೆಂಟು ಬೇಕು, ಕಮೆಂಟ್ ಹಾಕಿ. Thank you. ಇನ್ನೊಂದು ಸೂಪರ್ ವಿಡಿಯೋ ಜೊತೆಗೆ ಬರ್ತೀನಿ. ನೋಡಿ ಸ್ನೇಹಿತರೆ, ಗಿಣ್ಣು ಮಾಡೋಕ್ಕೆ ಏನೇನು ಸಾಮಾನು ಬೇಕು, ಮಾಡೋ ವಿಧಾನ ನಿಮಗೆ ಬನ್ನಿ ತೋರಿಸ್ಕೊಡ್ತೀನಿ, ನೋಡ್ಕೊಂಬರೋಣ ಅಂದಲ್ಲ. ಈಗ ನೋಡಿ, ಇದು ಗೀಬು. ಇದು ಊರಿಂದ ಕೊಟ್ಟು ಕಳ್ಸೋರು. 20 ದಿನ ಆಗಿದೆ ಹಸು ಕರು ಹಾಕಿ. ಅದು 20 ದಿನದಲ್ಲಿ ತೆಗೆದು ಪೀಜರ್ ಒಳಗೆ ಇಟ್ಟಿರೋದು, ಬಾಟ್ಲಿಗೆ ಹಾಕ್ಬಿಟ್ಟು ಪೀಜರ್ ಒಳಗೆ ಇಟ್ಟಿರೋದು. ಅದನ್ನು ತೊಗೊಂಡಿದ್ದೀನಿ. ಮತ್ತು ಇದು ನೋಡಿ, ಇದು 2 ವರ್ಷದ ಗೀಬು ನೋಡಿ, ಎಷ್ಟು ಗಟ್ಟಿಯಾಗಿ ಎಷ್ಟು ಚೆನ್ನಾಗಿದೆ. ಇದು ಮೊದಲು ಕರ ಬಿಟ್ಕೊಂಡಾಗ ಕರು ಹಾಕಿದ್ಮೇಲೆ ಮೈ ಹಸು ಎಲ್ಲ ತೊಳೆದು ಎಲ್ಲ ಮಾಡಿ ಕರುಗುಣಿಸಿ ಕರ್ಕೋತೀವಲ್ಲ, ಆ ಗೀಬು ಇದು. ಈ ಗೀಬು ಹಾಕಿದ್ರೇ ಅದು ಗಿಣ್ಣು ಬರೋದು. ಇದನ್ನೇ ಒಣಗಿಸಿ ಪೌಡ್ರ್ ಮಾಡಿ ಇದರಲ್ಲೆಲ್ಲ ಮೂರಲ್ಲೆಲ್ಲ ಕೊಡ್ತಾರಲ್ಲ, ಇದೇ ಗೀಬು ನೋಡಿ. ನಾನು ನ್ಯಾಚುರಲ್ ಗೀಬ್ ತೊಗೊಂಡಿದ್ದೀನಿ, ಪೌಡ್ರ್ ತೊಗೊಂಡಿಲ್ಲ. ಗೀಬಿನ ಪೌಡ್ರು, ಗಿಣ್ಣು ಹಾಲಿಂದು ಪೌಡ್ರು ತೊಗೊಂಡಿಲ್ಲ, ನ್ಯಾಚುರಲ್ ಗೀಬು ಇದು. ಈಗ ನೋಡಿ, ಇದು ಹಾಲು, ಬರೀ ಹಾಲು ಇದು. ಇದು ಹಾಲು ಅಂತಂದರೆ ಇದು ಈ ಹಸು ಕರು ಹಾಕಿರೋದು ಗೀಪ್ ತೊಗೊಂಡಿದ್ದೀನಲ್ಲ, ಅದೇ ಹಸುವಿನ ಹಾಲು ಇದು. ಇದೇನು ಕಾಯಿಸಿಲ್ಲ ಏನಿಲ್ಲ, ಹಸಿ ಹಾಲು ಇದು. 1 ಲೀಟ್ರ್ ತೊಗೊಂಡಿದ್ದೀನಿ ಇಲ್ಲಿ ನೋಡಿ. ಈಗ ಇದಕ್ಕೆ ಬೆಲ್ಲ ತುರಿದು ಇಟ್ಕೊಂಡಿದ್ದೀನಿ ನೋಡಿ. ಈ ಥರ ತುರ್ಗೆ ಮಣ್ಣಿನಲ್ಲಿ ಬೆಲ್ಲ ತುರಿದು ಇಟ್ಕೊಂಡಿದ್ದೀನಿ. ಇಷ್ಟು ನೈಸ್ಗೆ ನೋಡಿ, ಎಷ್ಟು ನೈಸ್ಗಿದೆ ಅಂತ, ಒಂಚೂರು ಗಂಟಿಲ್ಲ. ಈ ಥರ ತುರಿದು ಇಟ್ಕೊಂಡಿದ್ದೀನಿ. ಈ ಥರ ಬೆಲ್ಲನ, ಆರ್ಗ್ಯಾನಿಕ್ ಬೆಲ್ಲ ಇದು ನೋಡಿ. ಈ ಥರ ಬೆಲ್ಲನ ತುರ್ಗೆ ಮಣ್ಣಲ್ಲಿ ತುರಿದು ಇಟ್ಕೊಂಡಿದ್ದೀನಿ ಈ ಥರ. ಈಗ ನನಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲ ಹಾಕ್ಕೋತೀನಿ. ಈಗ ನೋಡಿ, ಒಂದು ತಟ್ಟೆ ತುಂಬ ತುರಿದಿದ್ದೀನಿ. ಈ ಹಾಲಿಗೆ ಎಷ್ಟು ತಡೆಯುತ್ತೆ ಅಷ್ಟು ಬೆಲ್ಲ ಹಾಕ್ಕೋತೀನಿ. ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನಾವೆಲ್ಲ ಚಿಕ್ಕವರಿರುವಾಗ ನಮ್ಮ ಅಮ್ಮ ಎಲ್ಲ ಮನೆಯಲ್ಲೇ ಹಸು ಕಟ್ಟಿದ್ವಿ ನಾವು. ಹಸು ಕರು ಹಾಕಿದಾಗ ಈ ಹಾಲನ್ನ ಹಿಂದೆ ಫ್ರಿಡ್ಜೆಲ್ಲ ಇಲ್ಲ, ಈಗ ಫ್ರಿಡ್ಜ್ ಇರೋದ್ರಿಂದ ಫ್ರಿಡ್ಜ್ಗೆ ಇಟ್ಕೋತೀವಿ, ಫ್ರೀಜರಲ್ಲಿ ಅಲ್ಲಿ ಇಲ್ಲಿ ಇಟ್ಕೋತೀವಿ ನಾವು ಗೀ ಬಾಲು ಹಾಲು ಎಲ್ಲನೂ. ಹಿಂದೆಲ್ಲ ಹಂಗೆ ಇಡೋಕ್ಕೆ ಜಾಗ ಇದಿರಲಿಲ್ಲ, ಫ್ರಿಡ್ಜ್ ಇರಲಿಲ್ಲ ನಮಗೆ. ನಾವು ಚಿಕ್ಕವರಿರುವಾಗ ನಮ್ಮ ಅಮ್ಮ ಅವರೆಲ್ಲ ಹಸು ಕರು ಹಾಕಿದಾಗ, ಎಮ್ಮೆ ಕರು ಹಾಕಿದಾಗ, ಎಮ್ಮೆ ಗಿಣ್ಣಂತೂ ತುಂಬ ಚೆನ್ನಾಗಿರ್ತದೆ, ಆರೋಗ್ಯಕ್ಕೆ ಇದು ಒಳ್ಳೆಯದು ಹಸುಂದು. ತಿನ್ನೋಕ್ಕೆ ಟೇಸ್ಟ್ಗೆ ಎಲ್ಲ ಎಮ್ಮೆ ಗಿಣ್ಣು ಚೆನ್ನಾಗಿರುತ್ತೆ. ಕರು ಹಾಕಿದ್ರೆ ಏನು ಮಾಡೋರು, ಹೊಸ ಮಡಕೆ ತೊಗೊಂಡು, ಬಾಯಿ ಅಗಲ ಇರಬೇಕಂತ ಹೊಸ ಮಡಕೆ ತೊಗೊಂಡು ಅದಕ್ಕೆ ತೊಳೆದ್ಬಿಟ್ಟು ಈ ಗೀ ಬಾಲ್ನ ಫಸ್ಟ್ ಕರ್ಕೋತಾರಲ್ಲ, ಆ ಗೀ ಬಾಲ್ನ ಅದ್ರೊಳಗೆ ಹಾಕಿ ಬಿಸಿಲು ಮಡಗಿ ಒಣಗಿಸಿ ಒಣಗಿಸಿ ಅದು ಎತ್ತಿಟ್ಕೊಳ್ಳೋರು. ಒಂದು 5-6 ದಿವಸ, ಒಂದು ವಾರ ಬೇಕು ಒಣಗೋದದು. ಅದು ಗಟ್ಟಿ ಆಗಬೇಕಲ್ಲ ಹಾಲೆಲ್ಲ, ಅದು ಒಣಗಿ ಒಣಗಿ ಗಟ್ಟಿ ಆದಮೇಲೆ ಅದನ್ನು ಚಕ್ಕೆ ಚಕ್ಕೆ ಮೇಲೆ ಎದ್ಬಿಡೋದು. ಅದನ್ನೇ ಎತ್ಕೊಂಡು ತೆಗೆದು ಒಂದು ಬಾಕ್ಸ್ಗೆ ಹಾಕಿ ಎತ್ತಿಟ್ಕೊಳ್ಳೋರು ಅದನ್ನು. ಅದೊಂದು ವರ್ಷದ ತನಕ ಇಟ್ಟರು ಏನೂ ಆಗ್ತಿರ್ಲಿಲ್ಲ ಅದುವೇ. ಅದನ್ನು ನಮ್ಗೆ ಯಾವಾಗ ಗಿಣ್ಣು ಮಾಡಬೇಕು ಅಂತೀವಿ ಆವಾಗ ತೆಗೆದು ಹಾಲು ನೆನೆಸ್ಬಿಟ್ಟು, ಇಲ್ದೇ ಅಂದರೆ ಮಿಕ್ಸಿ ಇರಲಿಲ್ಲ ಆವಾಗೆಲ್ಲ, ಮಿಕ್ಸಿ ಗಿಕ್ಸಿ ಏನು ಇರಲಿಲ್ವಲ್ಲ, ಕಲ್ಲಲ್ಲೇ ರುಬ್ಬಬೇಕಲ್ವ. ಹಾಗಾಗಿ ಏನು ಮಾಡೋರು, ಒಂಚೂರು ನೀರು ಹಾಕಿ ನೆನೆಸ್ಬಿಡೋರು. ಹಾಲಾದರೆ ಬೆಳಗಿನ ಸಂಜೆ ಗಂಟೆ ನೆನಿಬೇಕಲ್ಲ ಅಂತ, ಸಂಜೆ ಮಾಡ್ತೀನಿ ಅಂದರೆ ಬೆಳಗ್ಗೆ ನೆನೆಸೋರು, ಬೆಳಗ್ಗೆ ಮಾಡ್ತೀನಿ ಅಂದರೆ ರಾತ್ರಿನೇ ಒಂಚೂರು ನೀರು ಹಾಕಿ ನೆನೆಸಿಟ್ಬಿಟ್ರೆ ಅದನ್ನು ಒಂದಿಷ್ಟು ಪೌಡ್ರ್ ಹಾಕ್ಬಿಟ್ಟು ಒಂದಿಷ್ಟು ನೀರು ಹಾಕಿ ಒಂದಿಷ್ಟು ನೀರು ಹಾಕ್ಬಿಟ್ಟು ನೆನೆಸಿದ್ರೆ ಚೆನ್ನಾಗಿ ನೆಂದಿರೋದು. ಅದನ್ನು ಹಾಲ್ಗೆ ಹಾಕಿ ಹಿಂಗೆ ಮಿಕ್ಸ್ ಮಾಡಿ ಬೆಲ್ಲದ ಜೊತೆಗೆ ಹಾಕ್ಕೊಂಡು ಗಿಣ್ಣು ಮಾಡೋರು, ತುಂಬ ಚೆನ್ನಾಗಿ ಬರೋದು ಅದಂತೂ, ಅಷ್ಟು ಚೆನ್ನಾಗಿರ್ತಿತ್ತು. ಇಲ್ಲ ಅಂದರೆ ಒಂದು ತಟ್ಟೆಗೆ ಬಿಳಿ ಬಟ್ಟೆ ಪಂಚೆ ಹಾಕ್ಬಿಟ್ಟು ಪಂಚೆ ಮೇಲೆ ಗೀ ಬಾಲ್ ಹಾಕಿ ಒಣಗಿಸಿ ಎತ್ತಿಟ್ಕೊಳ್ಳೋರು. ಹಿಂದೆಲ್ಲ ಫ್ರಿಡ್ಜು ಏನೂ ಇಲ್ವಲ್ಲ, ನ್ಯಾಚುರಲ್ಲಾಗೆ ಮಾಡ್ಕೊಂಡು ತಿಂತಿದ್ರು ನೋಡಿ. ಈಗ ಬೆಲ್ಲ ಹಾಕಿದ್ದೀನಿ, ಕರಗಲಿ ಇದು. ನೋಡಿ ಸ್ನೇಹಿತರೆ, ಬೆಲ್ಲ ಹಾಕಿ ಎಲ್ಲ ಕರಗಿಸ್ಕೊಂಡು ಎಲ್ಲ ಸೋದಿಸ್ಕೊಂಡು ತೊಗೊಂಡಿದ್ದೀನಿ. ಈಗ ಗೀಬ್ ಹಾಕ್ತೀನಿ ನೋಡಿ.
ನೋಡಿ, ಒಂದು ಸೌಟು. ಇದು ಗಟ್ಟಿ ಇಲ್ಲ, ಹಸುಂದು ತೆಳ್ಳಗಿದೆ ನೋಡಿ. ನೋಡಿ, 2 ಸೌಟು ಹಾಕಿದ್ದೀನಿ. ನಾನು ಸ್ವಲ್ಪ ಹಾಕೋತೀನಿ, ಸ್ವಲ್ಪ ಅಂದರೆ ಅರ್ಧ ಹಾಕಿದ್ದೀನಿ. ಇದನ್ನು ಮಿಕ್ಸ್ ಮಾಡಿಬಿಟ್ಟು ಎಲ್ಲ ಬಟ್ಲಿಗೆ ಹಾಕಿಡೋಣ. ನೋಡಿ ಸ್ನೇಹಿತರೆ, ಈ ಹಾಲನ್ನ ಗೀಬ್ ಹಾಕಿಲ್ಲ, ಹಾಗೆ ಎತ್ತಿಟ್ಕೊಂಡಿದ್ದೆ ಒಂದೆರಡು ಸೌಟಷ್ಟು. ಇದಕ್ಕೆ ನೋಡಿ ಒಂದೆರಡು ಸ್ಪೂನು ಇದು ಗೀಬು ಇದುವೆ. ಇದು ಅದೇ ಇದು ಪೀಜರಲ್ಲಿ ಇಟ್ಟಿದ್ದೆ 2 ವರ್ಷದ್ದು ಒಂದಲ್ಲ ನೋಡಿ, ಅದನ್ನು ಹಾಕಿ ಏನು ಮಾಡ್ತಾಯಿದ್ದೀನಿ ಈಗ. ಇದು ಹೆಂಗೆ ಬರುತ್ತೆ ಅಂತ ತೋರಿಸ್ತೀನಿ ನೋಡಿ. ಇದಿಷ್ಟಕ್ಕೆ 2 ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ನೋಡಿ ಸ್ನೇಹಿತರೆ, ಎಲ್ಲ ರೆಡಿ ಆಯಿತು. ಈಗ ಏಲಕ್ಕಿ ಪುಡಿ ಹಾಕೋಣ ಸ್ವಲ್ಪ, ಒಂದು 1/4 ಸ್ಪೂನಷ್ಟು ಇಷ್ಟು ಏಲಕ್ಕಿ ಪುಡಿ ಹಾಕ್ತೀನಿ. ಫ್ಲೇವರ್ ಚೆನ್ನಾಗಿರ್ತದೆ ನೋಡಿ. ಏಲಕ್ಕಿ ಪುಡಿ ಹಾಕಿದ್ದೀನಿ. ಈಗ ಇನ್ನೊಂದಷ್ಟು ಇದಕ್ಕೆ ಆ್ಯಡ್ ಮಾಡ್ತೀನಿ ನೋಡಿ. ಬಾದಾಮಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಬಾದಾಮಿ ಹಾಕ್ತೀನಿ. ಅದಕ್ಕೊಂದೆರಡು ಹಾಕೋಣ. ಇವು ಗೋಡಂಬಿನೂ ಹಾಕೋಣ, ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಡೆಕೋರೇಷನ್ ಚೆನ್ನಾಗಿರ್ತದೆ ಅಂತ ಹಾಕ್ತಾಯಿದ್ದೀನಿ. ನೋಡಿ ಸ್ನೇಹಿತರೆ, ಒಂದು ಕಡುಬನ್ ತಪ್ಪಲಲ್ಲಿ ನೀರು ಕಾಯೋಕೆ ಇಟ್ಟಿದ್ದೀನಿ. ಅದರೊಳಗೆ ಈ ಥರ ಜಾಲರಿ ಮಡಗ್ತೀನಿ. ಈ ಥರ ಮಡಗ್ಬಿಟ್ಟು ಇದರೊಳಗೆ ಬಟ್ಲು ಜೋಡ್ಸೋದು ಸರಿ ಹೋಗುತ್ತೆ. ಇಲ್ಲಿ ನೋಡಿ ಕಪ್ಗಳು ಇಟ್ಕೊಂಡಿದ್ದೀನಿ, ಕಪ್ಗಳಿಗೆ ಹಾಕೋಣ. ಅವು ಎಷ್ಟೆಷ್ಟು ಹಿಡಿತವೆ ಅಷ್ಟೆಷ್ಟು ಹಾಕೋಣ. ನೋಡಿ, ನೀರು ಕಾದಿದೆ, ಜೋಡಿಸ್ಕೊಂಬರ್ತೀನಿ ಈಗ ಲೋಟಗಳನ್ನೆಲ್ಲನೇ. ನೋಡಿ, ಕೈಗೆ ರಾವು ಹೊಡೆಯುತ್ತೆ, ಹಿಂಗೆಲ್ಲ ನೀಟಾಗಿ ಜೋಡಿಸ್ತೀನಿ. ನೋಡಿ, ಸುತ್ತ ಕಡೆ ಜೋಡಿಸ್ಕೊಂಬಂದರೆ ಎಲ್ಲ ಕಡೆ ಬೇಯುತ್ತೆ. ನೀರು ಕುದೀತಾ ಇದೆ ನೋಡಿ. ಈ ಥರ ಎಲ್ಲನೂ ಜೋಡಿಸಿದ್ದೀನಿ. ಈಗ ಮುಚ್ಚಳ ಕ್ಲೋಸ್ ಮಾಡೋಣ. ಲಿಡ್ ಕ್ಲೋಸ್ ಮಾಡಿ ಒಂದು 10ರಿಂದ ಒಂದು 15 ನಿಮಿಷ ಬೇಯಿಸ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಈಗ ಗಿಣ್ಣಿಗೆ ಚಪಾತಿ ಮಾಡಿದ್ದೀನಿ. ಚಪಾತಿ ಜೊತೆಗೆ ನೋಡಿ, ಈಗ ನೋಡಿ ಚಪಾತಿ ಮಡ್ಸಾಕ್ತೀನಿ ರೀ.
ನೋಡಿ, ಈಗ ಗಿಣ್ಣು ಹಾಕಿದ್ದೀನಿ ಬಟ್ಲು. ಒಂದು ಬಟ್ಲಾರು ತಿನ್ಬೋದು, ಎರಡು ಬಟ್ಲಾರು ತಿನ್ಬೋದು. ಈಗ ನೋಡಿ, ತೆಗೆದು ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ಇದು ಚಪಾತಿ ಜೊತೆಗೆ ನೆಂಚ್ಕೊಂಡು ತಿನ್ಬೋದು, ರೊಟ್ಟಿ ಜೊತೆಗೂ ತಿನ್ಬೋದು. ತುಂಬ ಚೆನ್ನಾಗಿರ್ತದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಹಿಂಗೆ ಕಟ್ ಮಾಡಿ ತೆಗೆದ್ರೆ ಹಂಗಂಗೆ ಬರುತ್ತೆ ನೋಡಿ. ಇದು ಕಟ್ ಮಾಡಿಬಿಟ್ಟು ತೆಗೆದ್ರೆ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಫಸ್ಟ್ ಹಾಲು ಕರ್ಕೊಂಡಿದ್ರಲ್ಲಿ ಈ ಥರ ಬರುತ್ತೆ, ಸೆಕೆಂಡಲ್ಲೂ ಬರುತ್ತೆ, ಥರ್ಡಲ್ಲೂ ಬರುತ್ತೆ, ಆಮೇಲೆ ಬರಲ್ಲ, ಆಮೇಲೆ ಒಡೆದೋಗುತ್ತದು, ಗಿಣ್ಣು ಬರಲ್ಲ. ಒಡ್ಕಲ್ ಗಿಣ್ಣು ಮಾಡ್ಕೋಬೋದು ನೋಡಿ. ತಿಂದು ನೋಡಿ, ಚೆನ್ನಾಗಿದೆ.